ಶ್ರೀ ಅರಸಗಾಂಗೇಯನುತ ಕೌಂತೇಯ ವಂದಿತ ಚರಣ ಕಮಲದಳಾಯ ತಾಂಬಕ ರೂಪ ಚಿನ್ಮಯ ದೇವಕೀತನಯ ರಾಜ ರಘುಕುಲವರ್ಯ ಭೂಸುರ ಪ್ರಿಯ ಸುರಪುರ ನಿಲಯ ಚೆನ್ನಿಗರಾಯ ಚತುರೋಪಾಯ ರಕ್ಷಿಸು ನಮ್ಮ ನನವರತ. ಎಲ್ಲ ಸಜ್ಜನ ಬಾಂಧವರಿಗೂ ಕೂಡ ಕೃಷ್ಣರಾಜ ಕುತ್ಪಾಡಿ ಮಾಡುವ ನಮಸ್ಕಾರಗಳು. ಶ್ರೀ ಕನಕದಾಸರ ಹರಿಭಕ್ತಿ ಸಾರದ 86ನೇ ಪದ್ಯ. ಬೀಗ ಮುದ್ರೆಗಳಿಲ್ಲ ದೂರಿಗೆ ಬಾಗಿಲುಗಳೊಂಬತ್ತು ಹಗಲಿರುಳಾಗಿ ಮುಚ್ಚದೆ ತೆರೆದಿಹುದು ಜೀವಾತ್ಮ ತಾನಿರುತ. ನೀಗಿ ಎಲ್ಲವ ಬಿಸುಟು ಬೇಗದಿ ಹೋಗುತಿಹ ಸಮಯದಲ್ಲಿ ಇವರವರಾಗಬಲ್ಲರೆ ನೀನೆ ರಕ್ಷಿಸು ನಮ್ಮ ನನವರತ. ಕನಕದಾಸರು ಈ ಶರೀರದ ಒಳಹೊರ ಹೋಗುವ ದಾರಿಗಳು, ಅದು ಯಾವ ಯಾವ ರೀತಿಯಲ್ಲಿ ವಿಷಯ ಪದಾರ್ಥಗಳಿಗೆ ತನ್ನನ್ನು ಒಡ್ಡಿಕೊಂಡು ಹೇಗೆ ಮಲಿನಗೊಳ್ಳುತ್ತೆ ಈ ಮನೆ ಅನ್ನುವುದನ್ನ ವಿವರಿಸ್ತಾ ಇದ್ದಾರೆ. ಬೀಗ ಮುದ್ರೆಗಳಿಲ್ಲದ ಊರಿಗೆ 9 ಬಾಗಿಲುಗಳು, ಹಗಲಿರುಳು ಮುಚ್ಚಿರುವುದಿಲ್ಲ, ಸದಾ ತೆರೆದಿರುತ್ತೆ. ಅಂತಹ ಮನೆಯಲ್ಲಿ ಈ ಜೀವಾತ್ಮ ತಾನು ನೆಮ್ಮದಿಯಿಂದ ಇದ್ದಾನೆ. ಎರಡು ವಿಷಯಗಳಲ್ಲಿ ನಿರೂಪಿತಗೊಂಡವು. ಒಂದು ಜೀವಾತ್ಮನ ಕ್ಷೇಮ, ಎರಡನೇದು ಈ ಮನೆಗೆ ಬಾಗಿಲು ಬೀಗ ಮುದ್ರೆ ಇಲ್ಲ ಅನ್ನುವ ಕಾರಣಕ್ಕಾಗಿ ಸದಾ ಹೊರಗಿನಿಂದ ಬರಬಹುದಾದ ಧೂಳು ಗಲೀಜು ಎಲ್ಲವೂ ಈ ಮನೆಯೊಳಗೆ ಸೇರ್ತಾ ಇರುತ್ತೆ. ಇದನ್ನ ನಿರಂತರ ಒಳಗಿರುವ ಜೀವ ಶುದ್ಧಿ ಮಾಡಿಕೊಂಡು ಬದುಕಿದ ಅಂದರೆ ಮಾತ್ರ ಈ ಮನೆಯ ಸಾರ್ಥಕ್ಯವನ್ನು ಪಡೆಯುವುದು ಸಾಧ್ಯ ಅನ್ನುವುದನ್ನು ಎಚ್ಚರಿಕೆ ಕೊಡ್ತಾ ಇದ್ದಾರೆ. ನಮ್ಮ ಮನೆಯಲ್ಲಿ ಒಂದು ಬಾಗಿಲು, 2 ಕಿಟಕಿಯೋ 3 ಕಿಟಕಿಯೋ ಅಷ್ಟೇ ಇದ್ರೂ ಕೂಡ ಬಾಗಿಲು ಹಾಕಿ ನಾವು 15 ದಿವಸ ಮನೆಯಲ್ಲಿ ಇಲ್ಲ ಅಂದ್ರೆ ವಾಪಸ್ ನಾವು ಮತ್ತೆ ಬಾಗಿಲು ತೆಗೆದಾಗ ಅಲ್ಲಿ ಬಹಳ ಧೂಳು ತುಂಬಿಕೊಂಡಿರುತ್ತೆ. ನಾವು ಹೆಜ್ಜೆ ಇಟ್ಟರೆ ಹೆಜ್ಜೆಯ ಅಚ್ಚು ಕಾಣುತ್ತೆ. ಅಂತಹ ಮುಚ್ಚಿಟ್ಟ ಬಾಗಿಲಿಗೆ ಬರೀ ಒಂದೆರಡು ಕಿಂಡಿ ಇರುವ ಸಂದರ್ಭದಲ್ಲೂ ಮನೆ ತುಂಬ ಧೂಳು ತುಂಬಿ ಮತ್ತೆ ಎಲ್ಲವನ್ನೂ ಶುಚಿ ಮಾಡಬೇಕಾದ ಅನಿವಾರ್ಯತೆ ಹೇಗೆ ಬರುತ್ತೋ ಹಾಗೆ 9 ಬಾಗಿಲುಗಳುಳ್ಳ ಈ ಮನೆಗೆ ವಿಷಯ ಪದಾರ್ಥಗಳು ಸೇರ್ತಾನೆ ಇರ್ತವೆ. ಅದರಲ್ಲಿ ದೇಹದ ಆರೋಗ್ಯ ಕೆಡುವಂಥದ್ದಿರಬಹುದು, ಮನಸ್ಸಿನ ಆಲೋಚನೆ ದಾರಿ ತಪ್ಪುವಂಥದ್ದಿರಬಹುದು. ಒಟ್ಟಂತೂ ಮನೆ ಒಳಗಂತೂ ಕೊಳೆ ಸೇರ್ತಾನೆ ಇರುತ್ತೆ. ಅದನ್ನ ನಿರಂತರ ಶುಚಿ ಮಾಡುವುದೇ ನಮ್ಮ ಈ ಸಾಧನೆಯ ದಾರಿ. ಎಷ್ಟು ದಿವಸ ಶುಚಿಯಾಗಿ ಇಟ್ಟು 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 ಅಲ್ಲಿ ಯಾವ ವಸ್ತು ಅಶುಚಿಯಾದದ್ದು ಹೊರಟು ಹೋಗುವ ತನಕವೂ ಪ್ರಯತ್ನ ಮಾಡಿ ಶುದ್ಧನಾದ ಭಗವಂತನನ್ನ ನೆಲೆಗೊಳಿಸಿದಾಗ ಆ ಮನೆಗೆ ಒಂದು ಸಾರ್ಥಕ್ಯ ಬರುತ್ತೆ. ಮನೆಯ ಒಕ್ಕಲು ಅಂದ್ರೆ ಅದೇ. ಈ ಮನೆ ಒಕ್ಕಲಿದ್ಯಾ ಅಂತ ನೋಡ್ಬೇಕು ಅಂದ್ರೆ ಇಲ್ಲಿ ಇಂದ್ರಿಯಗಳಿಂದ ಒಳ ಸೇರುವಂತಹ ಕೊಳೆಯಷ್ಟು, ಸಾಧನೆಯ ಮೂಲಕ ಹೊರ ಸೇರುವ ಗಲೀಜೆಷ್ಟು. ಒಳಗೆ ಕೊಳೆ ಬಂದೇ ಬರುತ್ತೆ, ಅದು ಸಹಜ. ಆದ್ರೆ ಹೊರಕ್ಕೆ ಕೊಳೆ ತೆಗೆದು ಹಾಕುವುದು ಮಾತ್ರ ಅದು ಸಾಧನೆ ಅಂತ ಅನಿಸಿಕೊಳ್ಳುತ್ತೆ. ಅದು ಒಂದು ತಪಸ್ಸಾಗುತ್ತೆ. ಯಾಕೆಂದ್ರೆ ಭಗವಂತನ ಹೃನ್ಮಂದಿರವನ್ನ ಶುಚಿಗೊಳಿಸುವುದಕ್ಕೆ ಮಾಡುವ ನಿರಂತರ ಪ್ರಯತ್ನವೇ ಸಾಧನೆ. ಅಂತಹ ಹೃನ್ಮಂದಿರದಲ್ಲಿ ಅವನನ್ನ ಕೂಡಿಸುವುದು ಆಮೇಲೆ ತಾನಾಗಿ ಅದು ಮೂಡಿಕೊಳ್ಳುತ್ತೆ. ಪ್ರತಿಬಿಂಬ ಹೇಗೆ ಅಲೆಗಳೇಳದ ನೀರಿನಲ್ಲಿ ಸಹಜವಾಗಿ ಬೀಳುತ್ತೋ ಹಾಗೆಯೇ ಶುಚಿಯಾದ ಮನಸ್ಸಿನಲ್ಲಿ ವಸುದೇವೇ ಭವಃ ವಾಸುದೇವಃ ಸತ್ವಂ ವಿಶುದ್ಧಂ ವಸುದೇವ ಸಂಹಿತಂ ಅನ್ನುವ ಚಿಂತನೆಯಂತೆ ಶುದ್ಧವಾದ ಮನಸ್ಸಿನಲ್ಲಿ ಭಗವಂತ ಹುಟ್ಟಿಯೇ ಹುಟ್ಟುತ್ತಾನೆ. ಆ ಪ್ರಯತ್ನ ನಡೆದೇ ನಡೆಯುತ್ತೆ. 9 ಬಾಗಿಲುಗಳಿಂದಲೂ ಧೂಳು ಬರುತ್ತೆ. ಕಣ್ಣಿನಿಂದ 2 ಬಾಗಿಲು ನೋಡಿ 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 ವಿಷಯವನ್ನ ಸೇರಿಸುತ್ತೆ. 2 ಕಿವಿಗಳು ಬೇಡದ್ದನ್ನ ಕೇಳಿ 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 ಬೇಡವಾದ ಪದಾರ್ಥಗಳು, ಬೇಡವಾದ ಸುದ್ದಿಗಳು ಆತಂಕಕ್ಕೀಡು ಮಾಡುತ್ತೆ. ಗಾಳಿಯಿಂದ ಶುದ್ಧವಾದ ಗಾಳಿಯನ್ನು ಸ್ವೀಕರಿಸದೆ ಅಶುದ್ಧವಾದ ಗಾಳಿಯನ್ನೇ ಸ್ವೀಕರಿಸಿ ಅಶುದ್ಧವಾದ ಪರಿಮಳಗಳನ್ನೇ ಎಳೆದುಕೊಂಡು ಮನಸ್ಸು ವ್ಯಗ್ರಗೊಳ್ಳುತ್ತೆ. ರುಚಿ ಅನ್ನುವ ಭ್ರಮೆಯಿಂದ ತಿನ್ನುವ ಪದಾರ್ಥಗಳಂತೂ ಮನಸ್ಸನ್ನೂ ಹಾಳು ಮಾಡುತ್ತೆ, ದೇಹವನ್ನೂ ಹಾಳು ಮಾಡುತ್ತೆ. ಇನ್ನು ಮಲಮೂತ್ರ ವಿಸರ್ಜನೆ ಮಾಡುವ ಜಾಗದಲ್ಲಿ ಭಗವಂತರ ಪದಾರ್ಥವನ್ನ, ನೈವೇದ್ಯವನ್ನ ಸ್ವೀಕರಿಸದೆ ಇದ್ದ ಪರಿಣಾಮ ಅದು ಹೊಟ್ಟೆಯಲ್ಲಿ ಇನ್ನಷ್ಟು ಮಲವಾಗಿ ಹೊರಗೆ ಹೋಗುವ ನೆಪವಿದ್ರೂ ರೋಗಕ್ಕೂ ಕಾರಣ ಆಗಬಹುದು. ಅದರಿಂದ ಸಿಗುವ ಆನಂದದ ದೃಷ್ಟಿಯಿಂದ ಆ ಆನಂದದ ಕಡೆಗೆ ಹೆಚ್ಚು ತಹತಹಿಕೆ ಅನ್ನುವುದು ಮತ್ತೆ ಮನಸ್ಸನ್ನ ಉದ್ರೇಕಗೊಳಿಸುತ್ತೆ. ಹೀಗೆ ಎಲ್ಲ ದ್ವಾರಗಳೂ ಕೂಡ ಒಂದಿಲ್ಲೊಂದು ರೀತಿಯಲ್ಲಿ ಕೊಳೆ ತುಂಬುವ ದಾರಿಗಳಾದರೆ, ಸಾಧಕನ ಕೈಗೆ ಸಿಕ್ಕಿದಾಗ ಮಹಾಪ್ರಯತ್ನ ಮಾಡುವುದರಿಂದಾಗಿ ಉನ್ನತಿಯನ್ನು ಪಡೆಯುವುದಕ್ಕೆ ಬೇಕಾದ ಸಾಧನೆಯನ್ನು ಮಾಡಿಕೊಳ್ಳಿಕ್ಕಾಗತ್ತೆ. ಈ 9 ದ್ವಾರಗಳಿದ್ದು ಇಷ್ಟು ಕೊಳೆ ಸೇರ್ತಾ ಇದ್ರೂ ಕೂಡ ಜೀವ ಇರುವುದಕ್ಕೆ ಇನ್ನೂ ಮುಖ್ಯ ಕಾರಣ ಇದರ ಜೊತೆಗೆ ಪರಮಾತ್ಮ ಇದ್ದಾನೆ ಅನ್ನುವ ಕಾರಣ. ತೆರೆದುಹುದು ಜೀವ ಆತ್ಮ ತಾನಿರುತ. ಜೀವನೂ ಇದ್ದಾನೆ, ಆತ್ಮ ಪರಮಾತ್ಮನೂ ಇದ್ದಾನೆ. ಹಾಗಾಗಿ ಈ ಜೀವನಿಗೆ ಇಂತಹ ಕೊಳೆಯ ಮಧ್ಯದಲ್ಲಿ ಇದ್ದಾಗಲೂ ಅದನ್ನ ಕಳೆದುಕೊಳ್ಳಿಕ್ಕೆ ಬೇಕಾದಷ್ಟು ಅವಕಾಶಗಳು ಮತ್ತೆ ಮತ್ತೆ ಭಗವಂತ ಕಲ್ಪಿಸಿಕೊಡ್ತಾ ಇರ್ತಾನೆ. ಅಕಸ್ಮಾತ್ ಈ ಕೊಳೆಯನ್ನ ತಡೆದುಕೊಳ್ಳಿಕ್ಕಾಗದೆ ಯಾವುದೋ ಒಂದು ಸಂದರ್ಭದಲ್ಲಿ ಕೈ ಜಾರಿದಾಗ, ದೇಹವನ್ನು ಬಿಟ್ಟು ಹೋಗಲೇಬೇಕಾದ ಪರಿಸ್ಥಿತಿ ಬಂದಾಗ, ನಾವು ಈ ವಿಷಯ ಪದಾರ್ಥಗಳನ್ನ ಎಷ್ಟೆಷ್ಟು ಭೋಗಿಸಿದೆವು, ಯಾರ್ಯಾರ ಕುರಿತಾಗಿ ನಾವು ಲೋಭ ಮೋಹಗಳನ್ನ ತೊಟ್ಟಿದ್ದೆವು, ಹೊತ್ತಿದ್ದೆವು, ನೀಗಿಯೆಲ್ಲವ ಬಿಸುಟು ವೇಗದಿ ಹೋಗುತಿಹ ಸಮಯದಲ್ಲಿ ಇವರು ಅವರಾಗಬಲ್ಲರೆ? ನಮ್ಮ ಜೊತೆಗೆ ಮನಃ ಷಷ್ಠಾನಿ ಇಂದ್ರಿಯಾಣಿ ಪ್ರಕೃತಿ ಸ್ಥಾನಿ ಕರ್ಷತಿ ಅಂತ ನಮ್ಮ ಇಂದ್ರಿಯಗಳು ನಮ್ಮ ಜೊತೆಗೆ ಬರುವ ಹಾಗೆ ಈ ಪಕ್ಕದಲ್ಲಿ ಇಲ್ಲಿಯ ತನಕ ನಮಗೆ ಕೆಡುಕನ್ನೇ ಉಣಿಸುತ್ತಿದ್ದವರೆಲ್ಲ ನಮಗೆ ಸಹಾಯಕರಾಗಿ ಬರ್ತಾರಾ? ನಾವೆಲ್ಲಿ ಹೋಗ್ತೀವೋ ಅಲ್ಲಿ ಬಂದು ಅಲ್ಲಿಯೂ ಕೂಡ ನಮ್ಮ ಈ ವಿಷಯ ಪದಾರ್ಥಗಳ ಭೋಗಗಳ ಆಸೆಗಳನ್ನು ನೆರವೇರಿಸುವುದಕ್ಕೆ ಸಾಧ್ಯ ಇದೆಯಾ? ಇಲ್ಲ. ಜೀವ ಆತ್ಮ, ನೀನೊಬ್ಬ ಜೀವನ ಜೊತೆಗೆ ಇರುವ ಆತ್ಮ ಇದೆಯಲ್ವಾ, ನೀನೇ ಆವಾಗ್ಲೂ ನಮ್ಮ ಜೊತೆಗೆ ಬರುವವನು ಹೊರತು ಈ ಹೊರಗಿನಿಂದ ಯಾರ್ಯಾರು ನಮ್ಮನ್ನ ದಾರಿ ಕೆಡುವುದಕ್ಕೆ ಬೇಕಾದ ಸಂಗತಿಗಳನ್ನ ಇಟ್ಟು ದಾರಿ ಕೆಡಿಸಿದ್ರು ಅವ್ರು ಯಾರು ಮತ್ತೆ ದಾರಿ ತಪ್ಪಿಸ್ಲಿಕ್ಕೆ ಬರ್ಲಿಕ್ಕೆ ಸಾಧ್ಯವೂ ಇಲ್ಲ. ಆ ಪರಿಸ್ಥಿತಿಯಲ್ಲಿ ಮನುಷ್ಯನಿಗೆ ಇರಬೇಕಾದ ಎಚ್ಚರ, ಇಂದ್ರಿಯಗಳಿಂದ ಒಳ್ಳೆಯದನ್ನೇ ತುಂಬಿಸಿಕೊಳ್ಬೇಕು. ಭದ್ರಂ ಕರ್ಣೇಭಿಃ ಶೃಣುಯಾಮ, ಭದ್ರಂ ಅಕ್ಷಭಿಃ ಪಶ್ಯೇಮ, ಸ್ಥಿರೈಹಿ ಅಂಗೈಹಿ ತನೂಭಿಃ ತುಷ್ಟುವಾಂಸಃ, ದೇವಹಿತಂ ಯದಾಯುಹು ವ್ಯಶೇಮ. ದೇವತೆಗಳಿಗೆ ಹಿತವಾದ ಬದುಕನ್ನ ನಡೆಸೋಣ, ಶಾಸ್ತ್ರ ಹೇಳಿದ ದಾರಿಯಂತೆ ನಡೆಯುವ ಪ್ರಯತ್ನ ಮಾಡೋಣ. ದಾರಿ ತಪ್ಪತ್ತೆ, ಮಗು ಮತ್ತೆ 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 ಬಿದ್ದು ಹೆಜ್ಜೆ ಊರಿ ನಡೆಯುವುದಕ್ಕೆ ಆರಂಭಿಸುವಂತೆ ಮತ್ತೆ ಜಾರಿ ಬಿದ್ದು ಜಾರಿ ಬಿದ್ದು ಎದ್ದು ನಿಂತು ನಮ್ಮ ಗುರಿ ಸೇರುವ ತನಕವೂ ಕೂಡ ಆ ದಿಕ್ಕಿನ ಕಡೆಗೆ ಕಣ್ಣು ಹಾಯಿಸಿ ಕೈ ಚಾಚಿ ನಡೆಯುವ ಅಭ್ಯಾಸವನ್ನು ಮಾತ್ರ ಮರೆಯಬಾರದು ಅನ್ನುವ ಎಚ್ಚರ ಇದ್ದಾಗ ಈ ಬೀಗ ಮುದ್ರೆಗಳಿಲ್ಲದ ಊರಿನಲ್ಲಿ ಇದ್ದೂ ಕೂಡ ಕಳ್ಳತನವಾಗದಂತೆ ನಾವು ಬದುಕಬಹುದು. ಇಲ್ಲ ಅಂದ್ರೆ ಕೊಳೆ ತುಂಬಿ ಇಲ್ಲಿರುವಂತಹ ಅಪೂರ್ವವಾದ ಸಂಪತ್ತು ಈ ದೇಹದಿಂದ ಮಾಡಬಹುದಾಗಿದ್ದ ಒಳ್ಳೆಯ ಕೆಲಸ, ಕೇಳಬಹುದಾಗಿದ್ದ ಒಳ್ಳೆಯ ಮಾತು, ನೋಡಬಹುದಾಗಿದ್ದ ಒಳ್ಳೆಯ ವಸ್ತು ಅನ್ನುವ ಸಂಪತ್ತುಗಳೆಲ್ಲವೂ ನಷ್ಟವಾಗಿ ಹೋಗುತ್ತೆ. ಆ ಪರಿಸ್ಥಿತಿಯನ್ನ ತಪ್ಪಿಸಿಕೊಳ್ಳಬೇಕಾದ್ರೆ ಒಂದೇ ದಾರಿ, ಭಗವಂತ ನೀನು ನಮ್ಮ ಜೊತೆಗಿರಬೇಕು. ಅಂತಹ ನಿನ್ನ ಅನುಗ್ರಹ ಇದ್ರೆ ಮಾತ್ರ ನಾನಿದೆಲ್ಲ ಬಿಟ್ಟು ಹೋಗುವ ಸಂದರ್ಭದಲ್ಲೂ ಧೈರ್ಯವಾಗಿ ನಾನು ನನಗೆ ಬೇಕಾದ್ದನ್ನ ಇಲ್ಲಿಂದ ಹೋಗ್ತಾ ವಿದ್ಯಾ ಕರ್ಮ ಸುತ ಇತಿ ಫಲಾನಿ ತ್ರೀಣಿ ಶಿಷ್ಯಂತೆ, ಮೂರು ಫಲಗಳನ್ನು ನಾನು ಈ ಮನೆ ಬಿಟ್ಟು ಹೋಗುವಾಗ ನಿನ್ನ ಜೊತೆಗೆ ಕರೆದು ಕೊಂಡೊಯ್ಯಬಹುದು. ವಿದ್ಯಾ ಕರ್ಮ ಸುತ ಇತಿ, ನಾನು ಕಲಿತ ವಿದ್ಯೆ, ನಾನು ಮಾಡಿದ ಒಳ್ಳೆಯ ಕರ್ಮ, ನಾನು ಸಂಸ್ಕೃತಿಯನ್ನ ಮುಂದುವರೆಸಲಿ ಅಂತ ಬಿಟ್ಟು ಹೋದ ಸಂತತಿ, ಇದು ಮೂರೂ ಕೂಡ ನನ್ನ ವಾರಸುದಾರರಾಗಿ ಮುಂದೆ ಈ ಜೀವನಕ್ಕೆ ಬೆಂಗಾವಲಾಗಿ, ಕಣ್ಗಾವಲಾಗಿ, ಊರುಗೋಲಾಗಿ ನನ್ನೊಡನೆ ನಿನ್ನ ಅನುಗ್ರಹದಿಂದ ಮಾತ್ರ ಸಾಧ್ಯ ಅನ್ನುವ ಮಾತನ್ನ ಕನಕದಾಸರು ಬಹಳ ಸುಂದರವಾಗಿ ಈ ಪದ್ಯದಲ್ಲಿ ನಮ್ಮ ಮುಂದೆ ಇಟ್ಟಿದ್ದಾರೆ. ಆ ಎಚ್ಚರ ನಮ್ಮನ್ನ ಒಳ್ಳೆಯ ದಾರಿಯಲ್ಲಿ ನಡೆಸಲಿ ಅಂತ ಪ್ರಾರ್ಥಿಸುತ್ತಾ ನಮಸ್ಕಾರ.